ಪ್ರತಿಷ್ಠಿತ ಉದಯಬಾನು ಕಲಾ ಸಂಘದಲ್ಲಿ ಮಿರ್ಜಾ ಇಸ್ಮಾಯಿಲ್ ಸಾಹೇಬ್ರದ್ದು ಒಂದು ಕಾರ್ಯಕ್ರಮ ಇಟ್ಕೊಂಡಿದೆ. ಹೇಳಿ
ಸರ್, ಇವತ್ತು ಅವರ ಜನ್ಮದಿನ ಆದದ್ರಿಂದ ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ಕರೆದಿದ್ರು ಸರ್. ಹಾಗಾಗಿ ನಾನು ಏನನ್ನ ಈ ಮೂವತ್ತು ವರ್ಷಗಳಲ್ಲಿ ಅಧ್ಯಯನ ಮಾಡಿದ್ದೀನೋ ಅದರಲ್ಲಿ ಕೆಲವು ಪ್ರಮುಖ ಅಂಶಗಳನ್ನ ನಾನಿಲ್ಲಿ ಪ್ರಸ್ತುತ ಪಡಿಸೋದಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಸರ್.
ಮೇಡಮ್, ಇಷ್ಟು ಅತ್ಯುತ್ತಮ ಕಾರ್ಯಗಳಿಗೆ ನಮ್ಮ ಯುವ ಸಮೂಹ ಅನ್ನೋರು, ಯಂಗ್ಸ್ಟರ್ಸ್ ಅನ್ನೋರು ಬಂದು ತಿಳ್ಕೊಂಡು ಹೊರಗಡೆ ಪ್ರಸರಿಸಿದ್ರೆ ಇನ್ನಷ್ಟು ಚೆನ್ನಾಗಿ ಪ್ರಯತ್ನ ಅನ್ಸುತ್ತೆ.
ಹೌದು ಸರ್, you ಎಲ್ಲ ಯೂನಿವರ್ಸಿಟಿಗಳಲ್ಲಿ, ಕಾಲೇಜುಗಳಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ಸರ್. ಹಲವಾರು, ಯಾಕೆಂದ್ರೆ ನಾನು ವಾಟ್ಸಪ್ ಗ್ರೂಪ್ಗಳಲ್ಲಿ ನೋಡಿದೆ, ಎಲ್ಲಾ ಕಡೆ ಅವರು ಇವತ್ತಿನ ಜನ್ಮದಿನಾಚರಣೆಯ ಬಗ್ಗೆ ಪೋಸ್ಟರ್ಸ್ ಹಾಕಿದ್ದಾರೆ. ಮೋಸ್ಟ್ಲಿ ಯೂನಿವರ್ಸಿಟಿಗಳಲ್ಲಿ ಮತ್ತೆ ಕಾಲೇಜುಗಳಲ್ಲೂ ಸಹ ಇದು ನಡೀತಾ ಇದೆ ಸರ್. ಅಲ್ಲಿ ಬಹುಶಃ ಇರುವಂತ ಸ್ಟೂಡೆಂಟ್ಸ್ಗೆ ಆ ಇನ್ಫಾರ್ಮೇಶನ್ ಸಿಕ್ಕತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ಈ ತರ ಒಂದು ಸಭೆಗಳಲ್ಲಿ ಬಹಳಷ್ಟು ಯುವಕರು ಯುವತಿಯರು ಬಂದಿದೆ, ಬಹಳಷ್ಟು ಚೆನ್ನಾಗಿರೋದೇನು ಅನ್ಸುತ್ತಲ್ಲ.
ಹೌದು ಸರ್.
ಐವತ್ತು ವರ್ಷ ಅರವತ್ತು ವರ್ಷ ಮೇಲ್ಪಟ್ಟವರೇ ಕಾಣುತ್ತೆ.
ಹೌದು ಸರ್, ಅದೇ ನಾನು ಹೇಳಿದ್ನಲ್ಲ, ವೇಮಗಲ್ ಸೋಮಶೇಖರ್ ಅವರು ಗಾಂಧಿ ವಾದಿಗಳು ಹೆಚ್ಚಾಗಿ ಇದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹೌದು ಸರ್.
ಬೇರೆ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಏನಿಲ್ಲ ಸರ್, ಏನ್ ಹೇಳ್ಬೇಕಿತ್ತು ಮಿರ್ಜಾ ಇಸ್ಮಾಯಿಲ್ ಬಗ್ಗೆ ಅದನ್ನ ನಾನು ಹೇಳಲಿಕ್ಕೆ ಟ್ರೈ ಮಾಡಿದ್ದೀನಿ ಸರ್.
ಹಾಗೂ ಆ, ಬ್ರಿಟಿಷ್ ಅವ್ರಿಗೂ ಇದು ಅಷ್ಟೊಂದು ಇಷ್ಟ ಆಗಲ್ಲ. ಯಾಕೆ ಇಷ್ಟ? ನಮ್ಮ ಇವ್ರಿಗೆ ಬಹಳ ಇಷ್ಟ ಇರುತ್ತೆ ಮಿರ್ಜಾ ಇಸ್ಮಾಯಿಲ್ ಅವ್ರಿಗೆ. ಯಾಕೆಂದ್ರೆ ಯಾವ್ಯಾವ್ದು ಫಸ್ಟ್ ನಮ್ಮಲ್ಲೇ ಫಸ್ಟ್ ಇಡೀ ಇಂಡಿಯಾದಲ್ಲಿ.
ಸರ್, ನೀವು ಒಂದು ಸ್ವಲ್ಪ ಪುಷ್ಪ
ಬನ್ನಿ, ನೀವು ಬರ್ದೇ ಇದ್ರೆ ಹೆಂಗೆ?
ಸರ್, ನೀವು ಒಂದು ಸ್ವಲ್ಪ ಪುಷ್ಪಾರ್ಚನೆ ಮಾಡ್ಬಿಡಿ ಸರ್.
ಹಂಗೆ ವೇಮಗಲ್ ಅವ್ರು ಬಂದ್ರೆ ಗಾಂಧಿನೇ ಬಂದಂಗೆ ಆಗುತ್ತೆ.
ಇಲ್ಲಿ ಬನ್ನಿ ಇಲ್ಲಿ.
ಗಾಂಧಿ ತರಾನೇ ಡ್ರೆಸ್ ಮಾಡ್ತಾರೆ. ಸ್ವಲ್ಪ ಒಂದ್ ನಿಮಿಷ ಬನ್ನಿ.